ಸರ್, ನೀವು ಇಲ್ಲಿ ಟ್ಯಾಂಕಲ್ಲಿ ಈಗ ನೋಡ್ತಾ ಇದ್ದೀರಲ್ಲ, ಇದೇ ವೆಟ್ ಕೇಕ್ ಅಂತ ಹೇಳ್ಬಿಟ್ಟು.
ಹಾಂ, ಓಕೆ.
ಸರ್, ಇದನ್ನು ಫಸ್ಟ್ಗೆ ಯಾರೂ ಯೂಸ್ ಮಾಡ್ತಾ ಇರಲಿಲ್ವಂತೆ.
ಹ್ಞೂ
ಇದು ಬಂದ್ಬಿಟ್ಟು ಈ ಅಂದರೆ malt base, whisky, scotch whisky ಆ ಥರ ಎಲ್ಲ ಮಾಡ್ತಾರಲ್ಲ, ಇದ್ರದಿಂದ ಮಾಲ್ಟ್ ಬೇಸ್ ಅದರಲ್ಲಿ ಲಿಕ್ವಿಡ್ ಎಕ್ಸ್ಟ್ರಾಕ್ಟ್ ಮಾಡಿಕೊಂಡು ಅದನ್ನು ಸ್ಟೋರ್ ಮಾಡಿ ಬಂಕರಲ್ಲಿ ಅದೊಂದು ಫರ್ಮೆಂಟ್ ಆದಮೇಲೆ ಅದಕ್ಕೆ ಸ್ಪಿರಿಟು ಮತ್ತು ಇನ್ನೂ ಏನು ಬೇಕೋ ಎಲ್ಲ ಆ್ಯಡ್ ಮಾಡಿ ಅದಾದಮೇಲೆ ಅದನ್ನು ಪ್ಯಾಕಿಂಗ್ ಮಾಡಿ ಸೇಲ್ ಮಾಡ್ತಾರಂತೆ.
ಹ್ಞೂ
ಸೊ ಇದು ಬೈ ಪ್ರಾಡಕ್ಟ್ ಸರ್ ಅದರದ್ದು.
ಓಕೆ. ಹಾಂ,
ಇದನ್ನು ಅರ್ಲಿಯರ್ ಒಂದು 15-20 ಇಯರ್ಸ್ ಬ್ಯಾಕ್ ಯಾರೂ ಯೂಸ್ ಮಾಡ್ತಾ ಇರಲಿಲ್ಲ.
ಹೌದು.
ಇದನ್ನೆಲ್ಲ ತೊಗೊಂಡೋಗಿ ಅವರೇ ಕಾಸು ಕೊಟ್ಟು ಆಚೆಗೆ ಕಳಿಸ್ತಾ ಇದ್ರಂತೆ.
ಹ್ಞೂ
ಅಲ್ಲಿಂದ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಯೂಸ್ ಮಾಡೋದು ನೋಡಿ. ಈಗ ಸರ್ ಇದು ನಮ್ಗೆ ಇಲ್ಲಿ ಡೆಲಿವರಿ 14 ರುಪೀಸಿಗೆ ಬರುತ್ತೆ, 14 ರೂಪಾಯಿಗೆ ಬರುತ್ತೆ.
ಹ್ಞೂ
ಅಷ್ಟು ಡಿಮ್ಯಾಂಡ್ ಆಗಿದೆ ಇದಕ್ಕೆ. ಇದನ್ನು ಹಾಕೋದ್ರಿಂದ ಹಸುಗೆ ಏನಾಗುತ್ತೆ ಅಂದರೆ ಒಂದು ಮಿಲ್ಕ್ ಈಲ್ಡ್ ಚೆನ್ನಾಗಿರುತ್ತೆ, ಬಾಡಿ ಸ್ಕೋರ್ ಚೆನ್ನಾಗಿ ಬರುತ್ತೆ. ಪ್ಲಸ್ ಒಂದು ಅಂದರೆ ಇದು ರೇಟ್ ಕಾಸ್ಟ್ ಎಫೆಕ್ಟಿವ್, ಅಂದರೆ ದುಡ್ಡು ಕಡಿಮೆ ಇದೆ. ಈಗ ನಮ್ಮದು ಬೇರೆ ಯಾವುದೇ ನಾವು ಚಕ್ಕೆ ಬೂಸ ಆಗ್ಬೋದು, ಬೇರೆ ಯಾವುದೇ ಒಳ್ಳೆ ಚೆನ್ನಾಗಿರೋ ಮೇವ್ದಾಗ್ಬೋದು ಅಂದರೆ ಒಂದು 30+ ಇರುತ್ತೆ. ಇದು ಒಂದು 14 ರೂಪಾಯಿ ಅಂದರೆ 15 ರೂಪಾಯಿ ಅಂದ್ರೂ ಅರ್ಧಕ್ಕರ್ಧ ಸೇವ್ ಆಗುತ್ತೆ, ಇದರಲ್ಲಿ 50% ಸೇವ್ ಆಗುತ್ತೆ. ಸೊ ನಾವು ಇದನ್ನು ಅಂದರೆ ಎಕ್ಸೆಸ್ ಕ್ವಾಂಟಿಟಿಯಲ್ಲಿ ಫೀಡ್ ಮಾಡ್ಬೋದು. ಸರ್, ನಾನು ಈಗ ಹೇಳಿದೆ ಒಂದು 5 kg ಕೊಡ್ತೀನಿ ಅಂತ. ನಾನು ಇದನ್ನಾದರೆ 5 kg ಕೊಡ್ತೀನಿ ಸರ್. ನಾನೀಗ ಅಂಗಡಿಯಿಂದ ರವೆ ಬೂಸ ತಂದೆ ಇಲ್ಲ ಚಕ್ಕೆ ಬೂಸ ತಂದೆ ಅಂದರೆ ನಾನು ಅದು 1 kg 2 kg ಆ ಥರ ಒಂದು ರೆಸ್ಟ್ರಿಕ್ಟೆಡ್ ಆಗಿ ನಾನು ಫೀಡ್ ಮಾಡಬೇಕಾಗುತ್ತೆ. ಸೊ ಇದಂದಾಗ ನಾನು ಕಡಿಮೆ ರೇಟಿಗೆ ಬರುತ್ತೆ, ನಾನು ಜಾಸ್ತಿ ಫೀಡ್ ಮಾಡ್ಬೋದು ಸರ್. ಈಗೆಲ್ಲ ಮೇಜರಾಗಿ ಇದನ್ನ ಯೂಸ್ ಮಾಡ್ತಾ ಇದ್ದಾರೆ. ಫಸ್ಟಿಗೆ ನಮಗೂ ಇದು ಒಂದು 15 ಇಯರ್ಸ್ ಬ್ಯಾಕ್ ಹೇಳಿದ್ರು ನಮಗೆ ಫಸ್ಟು. ನಾವು ಫಸ್ಟು ನಮಗೆ ಒಂದು ಭಯನೂ ಇತ್ತು, ಯಾವುದೋ ಇದು ಫೀಡು ನಮ್ಗೆ ಗೊತ್ತಿಲ್ಲ ಈ ಥರ ಯೂಸ್ ಮಾಡೋದು ಅಂತ. ಒಂದು ನಮ್ಗೆ 1 ಇಯರ್ ನಾವು ಯೂಸ್ ಮಾಡಲಿಲ್ಲ, ಅವ್ರು ಹೇಳಿದ್ರು ನಮಗೇನೋ ಒಂಥರ ಭಯ ಭಯ ಅನ್ನೋ ಥರ ನಾವು ಯೂಸ್ ಮಾಡಲಿಲ್ಲ. ಅದಾದಮೇಲೆ ನಾವು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ನಾವೀಗ 12 ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀವಿ ಇದನ್ನು
ಬ್ರೆಡ್ ಸ್ಮೆಲ್ ಬರ್ತಿದೆ, ಈ ಬ್ರೆಡ್ ಬೇಕಿಂಗು.
ಸರ್. ಅದೇ ಈಗ ಇದರಲ್ಲಿ ಏನಿರುತ್ತೆ ಅಂದರೆ ಗೋಧಿ, ಅಕ್ಕಿ, ಜೋಳ ಈ ಥರದ್ದು ಮಾಲ್ಟು ಅಂದರೆ ಫುಡ್ ಗ್ರೈನ್ಸ್ ಏನಿರುತ್ತೆ ಅದನ್ನು ಗ್ರೈಂಡ್ ಮಾಡ್ತಾರಂತೆ ಫಸ್ಟು.
ಹ್ಞೂ ಓಕೆ.
ಅದಾದಮೇಲೆ ಬಾಯ್ಲ್ ಮಾಡಿ ಅದರಿಂದ ಲಿಕ್ವಿಡ್ ಎಕ್ಸ್ಟ್ರಾಕ್ಟ್ ಮಾಡ್ತಾರಂತೆ. ಸೊ ಅದನ್ನು ಬೇರೆ ಸೈಡ್ ತೆಗೆದು ಇದನ್ನು ಬೇರೆ ಸೈಡ್ ಇದು ಮಾಡ್ತಾರೆ. ಸೊ ಇದ್ರದ್ದು ಮೇಯ್ನ್ ಇದೇನೆಂದರೆ ಇದರಿಂದ ನಮ್ಗೆ ಅಡ್ವಾಂಟೇಜಸ್ ಇದೆ.
ಹ್ಞೂ
ಏನಂದರೆ ಗ್ರೈನ್ಸ್ ಏನಿದೆ ಅದು ನಮಗೆ ಡೈರೆಕ್ಟಾಗಿ ಸಿಗುತ್ತೆ. ಬಟ್ ಇದರಿಂದ ಡಿಸ್ಅಡ್ವಾಂಟೇಜ್ ಏನಂದರೆ ಇದನ್ನು ಫ್ರೆಶ್ ಸ್ಟೇಟಲ್ಲೇ ಯೂಸ್ ಮಾಡಬೇಕು ಸರ್. ಈಗ ನಾವು ಪ್ರಿಪೇರ್ ಮಾಡಿರೋ ಫುಡ್ಡು ಸೊ ಇವತ್ತು ಬೆಳಗ್ಗೆ ಪ್ರಿಪೇರ್ ಮಾಡಿದ್ರೆ ನಾಳೆಗೆ ಹಾಳಾಗ್ಬಿಡುತ್ತೆ.
ಹ್ಞೂ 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 ಹೌದು.
ಸೊ ಇದ್ರದ್ದು ಶೆಲ್ಫ್ ಲೈಫ್ ಬಂದ್ಬಿಟ್ಟು ಒಂದು 15 ಡೇಸ್ ಸ್ಟೋರ್ ಮಾಡ್ಬೋದು. ಪ್ಲಸ್ ನಾವು ಮೇಂಟೈನ್ ಟೆಕ್ನಿಕ್ ಚೆನ್ನಾಗಿರಬೇಕು. ನಾವು ಇದನ್ನು ಯಾವ ಥರ ಮೇಂಟೈನ್ ಮಾಡ್ತೀವಿ ಅನ್ನೋದ್ರ ಮೇಲೆ ಇರುತ್ತೆ. ಇದರಲ್ಲಿ ಫಂಗಸ್ ಫಾರ್ಮ್ ಆಗಬಾರ್ದು. ಇದು ಬಂದ್ಬಿಟ್ಟು ನಿನ್ನೆ ಫ್ರೆಶ್ ಆಗಿ ಬಂದಿದೆ, ನಮಗೆ ಇದು ಒಂದು 10 ಡೇಸಲ್ಲಿ ಖಾಲಿ ಆಗಿಬಿಡುತ್ತೆ.
ಓಕೆ.
ನಾವೇನಾಗಿದೆ ಅಂದರೆ ಈಗ ನಾವು ಒಬ್ಬರೇ ಯೂಸ್ ಮಾಡ್ಕೊಳ್ಳೋದಕ್ಕಿಂತ ಇದನ್ನು ಫ್ರೆಶಾಗಿ ನಾವು ಖಾಲಿ ಮಾಡ್ತಾ ಇರಬೇಕಲ್ಲ, ಆ ಒಂದು ರೀಸನ್ನಿಂದ ಇದನ್ನು ತೆಗೆದ್ಬಿಟ್ಟು ನಾವು ನಮ್ಮ ನಿಯರ್ ಬೈ ಯಾರು ಫಾರ್ಮರ್ಸ್ ಇದ್ದಾರೆ ಬಂದರೆ ಅವ್ರಿಗೆ ಕೊಡ್ತೀವಿ.
ಹ್ಞೂ
ನಮಗೆ ಫ್ರೆಶ್ ಇದು ಖಾಲಿ ಆಗ್ತಾ ಖಾಲಿ ಆಗ್ತಾ ನಮಗೆ ಫ್ರೆಶ್ ಸ್ಟೇಟ್ ಬರ್ತಾಯಿದ್ರೆ ನಮ್ಗೆ ಯೂಸ್ ಮಾಡ್ಕೊಳ್ಳೋಕೆ ಚೆನ್ನಾಗಿರುತ್ತೆ, ಪ್ರಾಬ್ಲಮ್ ಇರಲ್ಲ ಅಂತ ಹೇಳ್ಬಿಟ್ಟು ಇದನ್ನು ಫ್ರೆಶ್ ಆಗಿದ್ದಾಗೆ ನಾವು ಖಾಲಿ ಮಾಡ್ಕೊಳ್ತೀವಿ. ಆ್ಯಕ್ಚುಲಿ ಇದು ನಿನ್ನೆ ಬಂದಿತ್ತು, ಎಕ್ಸೆಸ್ಸೇ ಬಂದಿತ್ತು, 3 ಟನ್ ಎಕ್ಸೆಸ್ ಬಂದಿತ್ತು.
ಹಾಂ,
ಇದು ಸಂಪು ಫುಲ್ಲಾಗಿ ಇನ್ನೂ 3 ಟನ್ ಆಗಬೇಕಿತ್ತು.
ಓಕೆ.
ನಿನ್ನೆ 3 ಟನ್ ಸೇಲ್ ಆಗಿದೆ, ಇವತ್ತು 3 ಟನ್ನು ಬಂದು ತೊಗೊಂಡೋಗಿದ್ದಾರೆ.
ಇದು ಕೆಪಾಸಿಟಿ ಎಷ್ಟಿದೆ ಸರ್?
ಸೊ ಇದು ಒಂದು 21 ಟನ್ ಹಿಡಿಯುತ್ತೆ ಇದು.
21
ಈಗ ನೋಡ್ಬೋದು ನೀವು, ಇಲ್ಲಿ ನಾನು ನಿಂತ್ಕೊಂಡಿದ್ದೀನಲ್ಲ, ಇಷ್ಟಿದೆ.
ಹಾಂ
ಹಿಂಗೆ ಬಿಡ್ತು ಬಂದ್ಬಿಟ್ಟು 8 ಫೀಟ್ ಇದೆ, ಲೆಂತ್ ಬಂದ್ಬಿಟ್ಟು 22 ಫೀಟ್ ಇದೆ.
ಹಾಂ, ಓಕೆ.
ಒಂದು ಲಾರಿ ಏನು ಬರುತ್ತೆ, ಆ ಲಾರಿದು ಏರಿಯಾ ಏನಿದೆ ಅಷ್ಟಿದೆ ಇದು. ಸೊ ಇದರಲ್ಲಿ ಸ್ಟೋರ್ ಮಾಡ್ಕೊಳ್ತೀವಿ ನಾವು.
ವೆಟ್ಟು ಇದಲ್ವಾ?
ಸರ್ ಇದು wet, semi wet condition same ಇದು ಇವಾಗ ಏನು ಬಂದಿದೆ ಪ್ರಾಡಕ್ಟು ಸೇಮ್ ಪ್ರಾಡಕ್ಟ್ ಬರುತ್ತೆ.
ಓಕೆ. ಹಾಂ,
ಸೊ ನಾವು ಇದರಲ್ಲಿ ಸ್ಟೋರ್ ಮಾಡ್ಕೊಳ್ತೀವಿ. ನಮಗೆ ಏನು ಬೇಕು ಅಂದರೆ ನಮಗೆ ಡೈಲಿ ಒಂದು 250ಯಿಂದ 300 kg ಬೇಕಾಗುತ್ತೆ. ಇದು
250ರಿಂದ.
300 kg ಬೇಕಾಗುತ್ತೆ ನಮ್ಮ ಹಸುಗಳಿಗೆಲ್ಲ. ಎಲ್ಲದಕ್ಕೂ ನಾವು ಅಂದರೆ ಬಾಡಿ ವೇಟ್ ಮೇಲೆ ಡಿಫ್ರೆನ್ಷಿಯೇಟ್ ಮಾಡಿ ಕೊಟ್ಟರು ಒಂದು 300 kg ಇದು ಬೇಕಾಗುತ್ತೆ.
ಹ್ಞೂ
ಪ್ಲಸ್ ನಾವು ಇದ್ರ ಜೊತೆ ಫೀಡ್ ಕೊಟ್ಕೊಳ್ತೀವಿ.
ಹ್ಞೂ
ಸೊ ನಮಗೆ ಒಂದು 300 kg daily ಅಂದರೆ ನಮಗೆ ಒಂದು ತಿಂಗಳಿಗೆ ಒಂದು 10 ಟನ್ ಬೇಕಾಗುತ್ತೆ, ನಿಯರ್ ಬೈ 10 ಟನ್ ಬೇಕಾಗುತ್ತೆ.
ಹೌದು,
ಸೊ ಅದೊಂದು 10 ಟನ್ನು ಇನ್ನು ಬಂದಿದ್ದಂದರೆ ಅದೊಂದು 10 ಡೇಸ್ ಖಾಲಿ ಆಗಿಬಿಡುತ್ತೆ ಇದು.
10 ಟನ್ನು.
ಈಗ 10 ಟನ್ ನಾವೀಗ ಒಂದು 3 ಟನ್ ನಾವು ಯೂಸ್ ಮಾಡ್ಕೊಳ್ತೀವಿ, ಇನ್ನು ಬೇರೆ ಕೇಳಿದ ಕಡೆ ಎಲ್ಲ ಕೊಟ್ಬಿಡ್ತೀವಿ ನಾವು.
ಹೌದು, ನಿಮಗೆ ಒಂದು 14-15 ರೂಪಾಯಿ ನಿಮಗೆ ಬರುತ್ತೆ.
ಸರ್ ಇಲ್ಲಿಗೆ 14ಕ್ಕೆ ಬರುತ್ತೆ, ಒಂದು 50 ಪೈಸೆ ಹಂಗೆ ಹಿಂಗೆ ಬರ್ಬೋದು, ಮಾರ್ಜಿನಲ್ ಬರ್ಬೋದು.
ಹ್ಞೂ,
ನಾವು ಇದನ್ನು ಪ್ಯಾಕಿಂಗ್ ಮಾಡೋದಕ್ಕೆ ಚೀಲ ಮತ್ತು ಪೇಪರ್ ಹಾಕಬೇಕು ಸರ್.
ಹೌದು.
ಇದು ವೆಟ್ಟಿರೋ ಕಾರಣದಿಂದ ಚೀಲದಲ್ಲಿ ಹಾಕಿದ್ರೆ ಹಂಗೆ ಇರಲ್ಲ, ಇದಕ್ಕೆ ಪೇಪರ್ ಹಾಕಬೇಕು.
ಹ್ಞೂ,
ಪ್ಲಸ್ ನಮ್ಮದು ಲೇಬರು ಇದೆಲ್ಲ ಇರುತ್ತಲ್ಲ, ಅದೆಲ್ಲ ನೋಡಿಕೊಂಡು ನಾವು ಫಾರ್ಮರ್ಸ್ಗೆ ಮಾರ್ಜಿನ್ ಏನು ಅಷ್ಟೊಂದು ಮಾಡ್ಕೊಂಡಿಲ್ಲ ನಾವು.
ಓಕೆ.
ಸೊ ಫಾರ್ಮರ್ಸ್ಗೆ ಇದು ಹೆಲ್ಪ್ ಆಗಲಿ ಅಂತ ನಾವು ಇದು ಮಾಡ್ತಾಯಿದ್ದೀವಿ. ನಮ್ಗೆ ಇಲ್ಲಿಗೆ ಏನು ಬರುತ್ತೆ ಇದಕ್ಕಿನ್ನ ಒಂದು 50 ಪೈಸೆ ಇಲ್ಲ 1 ರೂಪಿ ಆ ಥರ ಮಾರ್ಜಿನಲ್ಲಿ ನಾವು ಕೊಟ್ಬಿಡ್ತೀವಿ. ನಮಗೆ ಲೇಬರ್ ಇರುತ್ತೆ ಸರ್, ಇದು ಅನ್ಲೋಡ್ ಮಾಡ್ಕೊಳ್ಳೋದು ನಮ್ಮದೇ ಇದಿರುತ್ತೆ, ಪ್ಯಾಕಿಂಗ್ ಇರುತ್ತೆ, ಪ್ಯಾಕಿಂಗ್ಗೆ ಅದು ಮೆಟೀರಿಯಲ್ ಇರುತ್ತಲ್ಲ.
ಹ್ಞೂ
ಸೊ ಇದರಿಂದ ಇಷ್ಟಿರುತ್ತೆ. ಇಷ್ಟು ಮಾಡಿಕೊಂಡು ನಾವು ಅದೇ ಇದು ಬೇಗ ಖಾಲಿ ಆಗ್ತಾಯಿದ್ರೆ ನಮಗೆ ಫ್ರೆಶ್ ಆಗಿ ಬರ್ತಾಯಿದ್ರೆ ನಮಗೂ ಯೂಸ್ ಮಾಡ್ಕೊಳ್ಳೋಕೆ ಚೆನ್ನಾಗಿರುತ್ತೆ, ಹಸುಗಳಿಗೆ ಎಫೆಕ್ಟ್ ಆಗಲ್ಲ ಅನ್ನೋ ಒಂದು ರೀಸನಿಂದ ಇದು ಮಾಡ್ತಾಯಿದ್ದೀವಿ.
ಹ್ಞೂ, ಹೌದು. ಇದು ನಿಮಗೆ 10 ಡೇಸಲ್ಲಿ ನೀವು ಖಾಲಿ ಮಾಡಿಬಿಡ್ತೀರ.
10 ಡೇಸಲ್ಲಿ ಇದು ಖಾಲಿ ಮಾಡಿಬಿಡ್ತೀವಿ ಸರ್.
ಇನ್ ಕೇಸ್ ಉಳೀತು ಅಂದರೆ ಏನಾದರೂ?
ಸರ್ ಇದು ಉಳೀತು ಅಂದರೆ ಏನಾಗುತ್ತೆ ಅಂದರೆ, ಉಳಿತು ಅಂದಾಗ ಹುಳಿ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ನಮ್ಮದು ಏನೋ ಆ ಫುಡ್ಡು ಕೆಡ್ತಾ ಇದೆ ಅಂದರೆ ಅದು ಸ್ವಲ್ಪ ಹುಳಿ ಬರೋದು, ಅದರಲ್ಲಿ ಸ್ವಲ್ಪ ಈಸ್ಟ್ ಫಾರ್ಮ್ ಆಗೋದು, ಆ ಥರ ಎಲ್ಲ ಇರುತ್ತೆ.
ಹ್ಞೂ, ಹೌದು.
ಸೊ ಅದನ್ನು ಆದಷ್ಟು ಬೇಗ ಯೂಸ್ ಮಾಡ್ಕೊಂಬಿಡ್ತೀವಿ.
ಹ್ಞೂ,
ಇನ್ ಕೇಸ್ ಆಯಿತು ಅಂದಾಗ ನಾವು ಅದನ್ನೇನು ಮಾಡಬೇಕು ಅಂದಾಗ ಆ ಟೈಮಲ್ಲಿ ಸ್ವಲ್ಪ ಉಪ್ಪು ಜಾಸ್ತಿ ಹಾಕ್ಕೋಬೇಕು ಸರ್. ಇದಕ್ಕೆ ಉಪ್ಪು ಜಾಸ್ತಿ ಹಾಕ್ಕೊಂಡು ಆ ಟೈಮಲ್ಲಿ ರೂಮನ್ ಬಫರ್ ಯೂಸ್ ಮಾಡ್ತೀವಿ ನಾವು.
ಉಪ್ಪು.
ಆ ಥರದ್ದು ಏನಾದರೂ ನಾವು ಫೀಡ್ ಮಾಡ್ತಾ ಇದ್ದೀವಿ ಅಂದಾಗ ಅಸಿಡೋಸಿಸ್ ಜಾಸ್ತಿ ಇರುತ್ತೆ. ಆ ಟೈಮಲ್ಲಿ ಅಡುಗೆ ಸೋಡಾ ಯೂಸ್ ಮಾಡಿಕೊಂಡ್ರೆ ಏನು ಪ್ರಾಬ್ಲಮ್ ಬರೋಲ್ಲ. ಇದು ಪ್ಲಸ್ ಇದನ್ನ ನಾವು ಕೊಡ್ತಾ ಇದ್ದೀವಿ ಅಂದಾಗ ಡ್ರೈ ಪೌಡ್ರು ನಾವು ಒಂದು ಸ್ವಲ್ಪ ಜಾಸ್ತಿನೇ ಕೊಡಬೇಕಾಗತ್ತೆ.
ಹ್ಞೂ ಹ್ಞೂ
ಡೈಜೆಷನ್ ಚೆನ್ನಾಗಿರಬೇಕು ಇದು ಕೊಟ್ಟಾಗ. ಸೊ ಡ್ರೈ ಫಾಡ್ರು ಚೆನ್ನಾಗಿ ಮೇಂಟೈನ್ ಮಾಡಬೇಕು. ಇದೇನಾಗುತ್ತೆ ಅಂದರೆ ಕಮ್ಮಿ ರೇಟಲ್ಲಿದೆ ಅಂದರೆ ಬರೀ ಇದನ್ನೇ ಯೂಸ್ ಮಾಡ್ತಾರೆ, ಅದು ರಾಂಗ್ ಸರ್, ಅದು ತಪ್ಪು.
ಹ್ಞೂ ಹ್ಞೂ ಹ್ಞೂ
ಇದೊಂದನ್ನೇ ಯೂಸ್ ಮಾಡ್ಕೊಂಡು ನಾನು ಡೈರಿ ಫಾರ್ಮ್ ಮಾಡ್ತೀನಿ ಅಂದರೆ ಅದು ತಪ್ಪು. ಸೊ ಇದ್ರ ಜೊತೆ ನಾವು ಒಂದು ಫೀಡ್ ಯಾವುದಾದ್ರೂ ಒಂದು ಯೂಸ್ ಮಾಡಬೇಕು. ಇದನ್ನು ಒಂದು 60% ಆ ಥರ ಯೂಸ್ ಮಾಡ್ಕೊಂಡು, 60 ಇಲ್ಲ 70% ಇದನ್ನು ಯೂಸ್ ಮಾಡಿಕೊಂಡು, ಇನ್ನು 30-40ಗೆ ಬೇರೆ ಯಾವುದಾದ್ರೂ ಫೀಡ್ ಯೂಸ್ ಮಾಡಿಕೊಂಡು ಅದಕ್ಕೆ ಮಿನರಲ್ ಮಿಕ್ಸರು ಪ್ಲಸ್ ಅಡುಗೆ ಸೋಡಾ ಈ ಥರ ಕೊಟ್ಕೊಂಡ್ರೆ ಪ್ರಾಬ್ಲಮ್ ಏನು ಬರೋಲ್ಲ ಸರ್.
ಹ್ಞೂ
ಇದರಿಂದ ಹೇಳ್ತಾರೆ ಅಂದರೆ ಫಲ ಕಟ್ಟಲ್ಲ, ಆಮೇಲೆ ಕಾಲು ಪ್ರಾಬ್ಲಮ್ ಬರುತ್ತೆ, ಅದಾದಮೇಲೆ ಅಸಿಡೋಸಿಸ್ ಆಗುತ್ತೆ, ಆ ಥರ ಎಲ್ಲ ಹೇಳ್ತಾರೆ.
ಹ್ಞೂ
ಸೊ ನಾವು 12 ವರ್ಷದಿಂದ ಮೇಂಟೈನ್ ಮಾಡ್ತಾಯಿದ್ದೀವಿ ಸರ್. ನೀವು ನೋಡ್ಬೋದು ನಮ್ಮ ಹಸುಗಳೆಲ್ಲ ಹೆಲ್ದಿಯಾಗಿದೆ ಸರ್. ಇವಾಗ ನಾವು ಯಾವುದೇ ಥರದ ಫೀಡ್ ಹಾಕ್ಕೊಳ್ತೀವಿ, ಯಾವುದೇ ಥರ ಮೇಂಟೈನ್ ಮಾಡ್ತೀವಿ, ಈ ಥರ ಕೊಟ್ಟಿಗೆ ಪದ್ಧತಿ ಕಟ್ಟಿದ ಥರನೇ ಕಟ್ತೀವಿ ಅಂದರೆ 1 or 2 problem ಬಂದೇ ಬರುತ್ತೆ.
ಹ್ಞೂ
ಮೇಜರಾಗಿ ಏನು ಪ್ರಾಬ್ಲಮ್ ಬಂದಿಲ್ಲ. ನಾನು ಒಂದು 5 ವರ್ಷದಿಂದ ನಾನು ಫಾರ್ಮ್ ಮೇಂಟೈನ್ ಮಾಡ್ತಾಯಿದ್ದೀನಲ್ಲ, ಇದರಲ್ಲಿ ನಾನು ನೋಡಿದ್ರೆ ನನಗೇನು ಅಷ್ಟಾಗಿ ಪ್ರಾಬ್ಲಮ್ ಕಾಣಿಸಿಲ್ಲ ಸರ್ ಇದರಿಂದ.
ಇದರಿಂದ ನಿಮಗೆ ಅರೌಂಡ್ ಪ್ರತಿದಿನ ಒಂದು 1.5 ಇಂದ 2000 ಅಂತೂ ಸೇವ್ ಆಗುತ್ತೆ.
ಹಾಂ, ಸೇವ್ ಆಗುತ್ತೆ ಸರ್. ಇದರಿಂದ ಇದನ್ನು ಯೂಸ್ ಮಾಡ್ಬೋದು, ಸೇವ್ ಆಗುತ್ತೆ.
ಚೆಕ್ಸ್ ದುಡ್ಡು ಸಹ.
ಅದೇ ನಾನು ಹೇಳಿದ್ನಲ್ಲ, ಫ್ರೆಶ್ ರೇಟಲ್ಲಿ ನಿಮಗೆ ಫ್ರೆಶ್ ಆಗಿ ಸಿಗೋ ಹತ್ರ ನೋಡ್ಕೊಂಡು ಅವೈಲೇಬಲ್ ಇರೋ ಹತ್ರ ನೋಡ್ಕೋಬೋದು. ನಾವಿಲ್ಲಿ ನಮ್ಮ ನಿಯರ್ ಬೈ ಫಾರ್ಮರ್ಸ್ಗೆಲ್ಲ ಕೊಡ್ತೀವಿ.
ಹ್ಞೂ
ನಮ್ಮದು ವೆಹಿಕಲ್ ಇದೆ, ನಾವು ಅದು ಟ್ರಾನ್ಸ್ಪೋರ್ಟ್ ತೊಗೊಂಡು ಒಂದು 30 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಯಾರಾದರೂ ಫಾರ್ಮರ್ಸ್ ಇದ್ದರೆ ಅವ್ರಿಗೆ ಕೊಡ್ತೀವಿ ಸರ್. ನಾವಿಲ್ಲಿ ನಾವೇ ಇಲ್ಲಿ ಲೋಡ್ ಮಾಡಿಬಿಟ್ಟು ಅವ್ರಿಗೆ ಅವ್ರ ಪ್ಲೇಸಿಗೆ ತೊಗೊಂಡು ಕೊಡ್ತೀವಿ.
ಚಿಕ್ಕಬಳ್ಳಾಪುರ.
ಚಿಕ್ಕಬಳ್ಳಾಪುರ, ಇಲ್ಲಿ ದೊಡ್ಡಬಳ್ಳಾಪುರವರೆಗೂ ಹೋಗ್ತೀವಿ. ಈ ಸೈಡು ಒಂದು ಕೈವಾರ ಅಲ್ಲಿವರೆಗೂ ಹೋಗ್ತೀವಿ. ಬಿಟ್ಟರೆ ದೂರ ಹೋಗೋಕ್ಕಲ್ಲ ನಮ್ದು, ಯಾಕಂದರೆ ನಮ್ಮದು ಫಾರ್ಮ್ ಇದೆ ಅಲ್ಲ, ಇಲ್ಲಿ ನಮ್ಮದು ಫಾರ್ಮಲ್ಲಿ ಕೆಲಸ ಇರುತ್ತೆ, ನಾವು ದೂರ ಎಲ್ಲ ಹೋಗೋಕ್ಕಾಗಲ್ಲ.
ಹೌದು.
ಇಲ್ಲ ಅವರೇ ಬಂದು ವೆಹಿಕಲಲ್ಲಿ ತೊಗೊಂಡೋಗ್ತೀನಿ ಅಂದರೆ ನಾವು ಕೊಡ್ತೀವಿ. ಇಲ್ಲಿ ಬಂದರೆ 14 rupees KG ಕೊಡ್ತೀವಿ.
ಓಕೆ.
ನಮ್ಮದು ನಾವೇ ಹೋಗ್ತೀವಿ ಅಂದಾಗ ಒಂದು 2 ಟನ್ಗೆ ಹೇಳಿದ್ರೆ ನಮ್ಮದೇ ಗಾಡಿ ಇದೆಯಲ್ಲ, ನಮ್ಮದೇ ಗಾಡೀಲಿ ಟ್ರಾನ್ಸ್ಪೋರ್ಟ್ ಮಾತಾಡ್ಕೊಂಡು ಹೋಗ್ತೀವಿ ನಾವು. ಇಲ್ಲಿ ನಿಯರ್ ಬೈ ಇದ್ದಾಗ ಮಾತ್ರ, ದೂರ ಆಗಲ್ಲ ಸರ್, ನಾವು ದೂರ ಎಲ್ಲ ಹೋಗಲ್ಲ
ಹಾಂ, ಓಕೆ. ಅಲ್ಲೊಂದು ಜಾಗ ಇದು ಮಾಡ್ಕೊಂಡಿದ್ದಾರಲ್ಲ ಸರ್, ಅದೇನೋ?
ಸರ್. ಅದೇ ಸರ್, ಅಲ್ಲಿಗೆ ಲಾರಿ ಬರುತ್ತೆ, ಅಲ್ಲಿಂದ ಇದ್ರೊಳಗಡೆ ಡಂಪ್ ಮಾಡ್ಕೊಳ್ತೀವಿ.
ಹಾಂ. ಏನೋ ಪ್ರತಿದಿನ ನೀರೇನಾದರೂ ಹಾಕ್ತಾ ಇರಬೇಕಾ?
ಏನಿಲ್ಲ ಸರ್, ಅದು ಹೆಂಗೆ ಬಂದರೆ ಹಂಗೆ ಇರುತ್ತೆ.
ಹಂಗೆ ಇರುತ್ತೆ. ನೈಟ್ ಹೊತ್ತೇನೋ ಕ್ಲೋಸ್ ಮಾಡೋದು ಅದೇನೋ ಮಾಡ್ತೀರಾ? ಇದು
ಏನಿಲ್ಲ ಸರ್, ಈ ಥರ ಓಪನ್ ಆಗಿ ಬಿಟ್ಟಿರ್ತೀವಿ
ಓಪನಲ್ಲೇ ಬಿಡ.
ನಾವು. ಇದನ್ನು ಕ್ಲೋಸ್ ಮಾಡ್ಬೋದು. ಕ್ಲೋಸ್ ಮಾಡಿದ್ರೆ ಏನು ಪ್ರಾಬ್ಲಮ್ ಆಗುತ್ತೆ ಅಂತ ನಮ್ಗೆ ಗೊತ್ತಾಗಲ್ಲಲ್ವ ಸರ್.
ಹೌದು.
ಈಗ ನಾವು ಇಲ್ಲಿ ಕ್ಲೋಸ್ ಮಾಡಿರ್ತೀವಿ, ಒಂದು ಹತ್ರ ಏನೋ ಒಂದು ನೊಣ ಹೋಗ್ಬಿಟ್ಟಿರುತ್ತೆ, ಅಲ್ಲಿ ಮತ್ತೆ ಹುಳ ಆಗ್ಬಿಡುತ್ತೆ, ಆ ಥರ ಪ್ರಾಬ್ಲಮ್ ಆಗುತ್ತೆ.
ಹಾಂ. ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಓಪನ್ ಇದ್ದಾಗ ನಮಗೆ ಕಾಣ್ತಾ ಇರುತ್ತೆ. ಇನ್ ಕೇಸ್ ಏನಾದರೂ ಪ್ರಾಬ್ಲಮ್ ಇದೆ ಅಂದರೆ ತೆಗೆದುಬಿಡ್ತೀವಿ.
ಹ್ಞೂ
ಮತ್ತು ಇದನ್ನು ನಾವು ಲೇಯರ್ ಬೈ ಲೇಯರ್ ಡೈಲಿ ತೆಗಿತೀವಿ.
ಓಕೆ.
ನಮಗೆ ಎಷ್ಟು ಬೇಕು ಈಗ ನಾವು ಬೆಳಗ್ಗೆ ಒಂದು ಅರ್ಧ ಇಷ್ಟಕ್ಕೆ ಅರ್ಧ ತೊಗೊಂಬಿಡ್ತೀವಿ ಲೇಯರ್, ಟಾಪ್ ಲೇಯರು.
ಹಾಂ
ಹಾಲಲ್ಲಿ ಕೆನೆ ತೆಗ್ದಂಗೆ ಮೇಲೆ ತೊಗೊಂಬಿಡ್ತೀವಿ, ಆ ಸೈಡು ತೊಗೊಂಬಿಡ್ತೀವಿ. ದಿನದಲ್ಲಿ 2 ಟೈಮ್ ಇದು ಖಾಲಿ ಮಾಡ್ತಾ ಇರ್ತೀವಿ ಮೇಲೆ ಮೇಲೆ. ಕೆಳಗಡೆ ಅದು ಫ್ರೆಶ್ ಹಂಗೆ ಇರುತ್ತೆ
ಸರ್. ಇನ್ನು ಬಿಯರ್ ವೇಸ್ಟು ಇದಕ್ಕೆ ಏನಾದ್ರು ಡಿಫ್ರೆನ್ಸ್ ಇದೆಯಾ?
ಸರ್. ಬಿಯರ್ ವೇಸ್ಟು ಅದು ಗ್ರೈನ್ ಫಾರ್ಮಲ್ಲಿ ಬರುತ್ತೆ.
ಹ್ಞೂ.
ಸೊ ಅದು ನಾವು ಯೂಸ್ ಮಾಡಿಲ್ಲ.
ಓಕೆ.
ಸೊ ನಾವಿದು ಅದೇ 10 ವರ್ಷದಿಂದ 12 ವರ್ಷದಿಂದ ಇದನ್ನೇ ಯೂಸ್ ಮಾಡ್ತಾಯಿದ್ದೀವಿ. ನಮ್ಗೆ ಇದರಲ್ಲಿ ರಿಸಲ್ಟ್ ಚೆನ್ನಾಗಿದೆ.
ಅಡ್ವಾಂಟೇಜಸ್ ಜಾಸ್ತಿ ಇದೆ ಇದರಲ್ಲಿ.
ಅಡ್ವಾಂಟೇಜಸ್ ಅಂದರೆ ನಮಗೆ ಫೀಡ್ ಕಾಸ್ಟಲ್ಲಿ ಸೇವ್ ಆಗಿದೆ, ಹಸುಗಳದ್ದು ಗ್ರೋತು ಚೆನ್ನಾಗಿದೆ.
ಓಕೆ.
ಅದರಿಂದ ನಾವು ಇದನ್ನು ಯೂಸ್ ಮಾಡ್ತಾಯಿದ್ದೀವಿ
ಸೊ ಇನ್ನೊಂದು, ಹೊಸದಾಗಿ ಯಾರಾದರೂ ಕೊಡಬೇಕಂದ್ರೆ ರೈತರು ಎಷ್ಟು ದಿನ ಕೊಟ್ಟಿರೋದಿಲ್ಲ?
ಸರ್. ಇದು ನೀವು ಯಾವತ್ತೇ ಆಗ್ಬೋದು, ನೀವು ಇದನ್ನು ಇನಿಷಿಯೇಟರ್ ಅಂದರೆ ಫಸ್ಟೇ ನಾವು ಇದನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅಂದಾಗ ರೆಗ್ಯುಲರ್ ಫೀಡ್ ಏನಿದೆ, ಯಾವುದೇ ಫೀಡ್ ಆಗ್ಬೋದು ಸರ್. ನೀವು ನಾನೀಗ ಫೀಡ್ ಚೇಂಜ್ ಮಾಡ್ತಾ ಇದ್ದೀನಿ ಅಂದಾಗ ಯಾವುದೇ ಫೀಡ್ ಆಗ್ಬೋದು.
ಹ್ಞೂ
ನೀವು ರೆಗ್ಯುಲರ್ ಫೀಡ್ ಏನು ಕೊಡ್ತಾ ಇದ್ದೀರಾ ಅದ್ರ ಜೊತೆ ಫಸ್ಟು ಒಂದು 30% ಕೊಡಿ.
ಹ್ಞೂ
ಅದು ಅಡ್ಜಸ್ಟ್ ಆಗುತ್ತಾ ಇಲ್ಲ ನೋಡಿ. ಅಡ್ಜಸ್ಟ್ ಆದಮೇಲೆ 30% ಆದಮೇಲೆ ಒಂದು 50%ಗೆ ರೈಸ್ ಮಾಡಿ, 50ಯಿಂದ 70ಗೆ ರೈಸ್ ಮಾಡಿ, 70ಯಿಂದ 100ಗೆ ರೈಸ್ ಮಾಡಿ, ಬೇಕಾದ್ರೆ ಅದನ್ನು ಚೇಂಜ್ ಮಾಡಿ.
ಹ್ಞೂ
ಇದು ಏನಂದರೆ ಇದು ನಮ್ಗೆ ಗೊತ್ತಿಲ್ಲ ಸರ್, ಇದೆಲ್ಲ ನಮ್ಗೆ ಯಾರೂ ಹೇಳಿಲ್ಲ. ಏನಾಯ್ತು ಅಂದರೆ ನಾವು ಒಂದ್ಸಲ ಹಿಂಗೆ ಇದಾಗ್ತಾ ಇರಲಿ, ಇದು ಯೂಸ್ ಮಾಡ್ತಾ ಇರಲಿಲ್ಲ, ಈ ಬೂಸ ಯೂಸ್ ಮಾಡ್ತಾಯಿದ್ವಿ, ಏನು ಗೋಧಿ ಬೂಸ.
ಹಾಂ
ಆ ಟೈಮಲ್ಲಿ ಯಾವುದೋ ಬೇರೆ ಬ್ರ್ಯಾಂಡ್ ಸಿಕ್ತು ಅಂತ ಹೇಳ್ಬಿಟ್ಟು ತಂದ್ಬಿಟ್ವಿ. ತಂದ್ಬಿಟ್ಟಾಗ ಆಗ ನಮ್ಮದು ಒಂದು 15 ಹಸು ಇತ್ತು.
ಹ್ಞೂ
ಡೈಲಿ ಒಂದು 300 ಲೀಟರ್ಸ್ ಅವಾಗ ಹೋಗ್ತಾಯಿತ್ತು ಹಾಲು. ಡೈಲಿ 300 ಲೀಟರ್ಸ್ ಹೋಗ್ತಾಯಿತ್ತು. ಎಲ್ಲ ನಾವು ಸ್ಟಾರ್ಟರ್ಸ್ ಅವಾಗ ಎಲ್ಲ ಹಾಲು ಕರಿ ಹಸುನೇ ತೊಗೊಂಬಂದಿದ್ವಿ. ಇಮ್ಮಿಡಿಯೇಟು ಒಂದು 30 to 40 litres ಹಾಲು ಡೌನ್ ಆಗಿಬಿಡ್ತು, ಎಲ್ಲದಕ್ಕೂ ಇಂಡೈಜೆಷನ್ ಆಗಿಬಿಟ್ಟು ಬೂಸ ಚೇಂಜ್ ಆಗಿ.
ಬೂಸ ಚೇಂಜ್ ಆಗಿದೆ.
ಆವಾಗ ಡಾಕ್ಟ್ರನ್ನ ಹೋಗಿ ರೆಫರ್ ಮಾಡಿದಾಗ ಡಾಕ್ಟ್ರ್ ಹೇಳಿದ್ರು, ನೋಡಪ್ಪ ನೀನು ಮನೆಯಲ್ಲಿ ಅನ್ನಕ್ಕೆ ನೀರಿಕ್ಬಿಟ್ಟು ಅಂಗಡಿಗೆ ಹೋಗಿ ಅಡುಗೆ ಥರ ಅಕ್ಕಿ ತರಬೇಡ, ಬಿಫೋರ್ ತಂದುಬಿಟ್ಟು ಆಮೇಲೆ ನೀನು ರೆಡಿ ಮಾಡ್ಕೊ. ನೀನು ಬಿಫೋರ್ ಏನಾದರೂ ಚೇಂಜ್ ಮಾಡ್ತೀನಿ ಅಂದರೆ ಫಸ್ಟು ನೀನು ತಂದು ಒಂದು ಬ್ಯಾಗ್ ತಂದು ಫಸ್ಟ್ ಅದಕ್ಕೆ ಇಂಟ್ರೊಡ್ಯೂಸ್ ಮಾಡು, ಈ ಥರ ಇದಾಗಿದೆ ಅಂತ. ಆಮೇಲೆ ಅದನ್ನು ಎಷ್ಟು ಕ್ವಾಂಟಿಟಿ ಫೀಡ್ ಮಾಡ್ಬೋದು ಅಂತ ನಿನ್ಗೆ ಐಡಿಯಾ ಬರುತ್ತೆ ಅಂತ ಆವಾಗ ಹೇಳಿದ್ರು. ಸೊ ಆವಾಗಿಂದ ನಾನು ಯಾರಿಗೆ ಆಗ್ಬೋದು ಹೇಳ್ಬೋದು, ಇದೇ ಹೇಳೋದು, ನಿಮ್ಮ ರೆಗ್ಯುಲರ್ ಫೀಡ್ ಜೊತೆ ಒಂದು 30-40% ಆ ಥರ ಇನ್ಕ್ರೀಸ್ ಮಾಡ್ಕೊಂಡು ಹೋಗಿ ಅಂತ ಹೇಳ್ತೀನಿ.
ಅಂದರೆ ಯಾವುದೇ ಹೊಸ್ದಾಗಿ ಏನಾದರೂ ಕೊಡಬೇಕಂದ್ರೆ ಒಂದು ವಾರ ನೋಟಿಸ್ ಪೀರಿಯಡ್ ಆಗಿ ಸ್ವಲ್ಪ ಸ್ವಲ್ಪ ಕೊಡಬೇಕು.
ಹಾಂ, ಫಸ್ಟು ಸರ್ ಇಲ್ಲ, ಫಸ್ಟು ನಾವು ಅದಕ್ಕೆ ಅಡ್ಜಸ್ಟ್ ಮಾಡಬೇಕು.
ಹ್ಞೂ
ಅದು ಏನಾಗುತ್ತೆ, ಅದು ಪ್ರಾಬ್ಲಮ್ ಏನಾಗುತ್ತೆ, ಇದೇನಾಗುತ್ತೆ, ಅದು ಅಡ್ಜಸ್ಟ್ ತಿನ್ನುತ್ತಾ ಬಿಡುತ್ತಾ, ಅದು ನಾವು ನೋಡಿಸಿ ಅದಾದಮೇಲೆ ಮಾಡಬೇಕು. ಸೊ ನಾವು ಅಷ್ಟೇ ಈಗ ರೆಗ್ಯುಲರಾಗಿ ನಮ್ಮ ಸಡನ್ನಾಗಿ ತೊಗೊಂಡೋಗೆಲ್ಲ ಬೇರೆ ಕಡೆ ಬಿಟ್ಬಿಟ್ರೆ ನಾವು ಅಲ್ಲಿ ಫುಡ್ಗೆ ಅಡ್ಜಸ್ಟ್ ಆಗಲ್ಲ, ನಮಗೂ ಟೈಮ್ ಬೇಕಾಗುತ್ತೆ. ಸೊ ಅದಕ್ಕೆ ಈ ಥರ ಇರುತ್ತೆ.
ಓಕೆ ಸರ್, ಇದನ್ನು ಈಗ ಡಾಕ್ಟರ್ಸು ಯೂಶ್ವಲಾಗಿ ಸಜೆಸ್ಟ್ ಮಾಡ್ತಾ ಇದ್ದಾರೆ?
ಡಾಕ್ಟರ್ಸ್ ಹೇಳೋದೇನೆಂದರೆ ಫ್ರೆಶ್ ಸ್ಟೇಟಲ್ಲಿ ಇರಬೇಕು, ನೀವು ಏನೇ ಯೂಸ್ ಮಾಡಬೇಕಂದ್ರೆ ಫ್ರೆಶ್ ಸ್ಟೇಟಲ್ಲಿದ್ದರೆ ಯೂಸ್ ಮಾಡ್ಕೋಬೋದು ಅಂತ.
ಹಾಂ, ಓಕೆ. ಫ್ರೆಶ್ ಆಗಿದ್ದಾಗ.
ಫ್ರೆಶ್ ಆಗಿದ್ದಾಗ ಇದು ಏನಾಗುತ್ತೆ ಅಂದರೆ ಇದು ರೆಡಿ ಆಗಿಬಿಟ್ಟಿದೆ, ರಾ ಅಲ್ಲ, ಇದು ರೆಡಿ ಇರೋದ್ರಿಂದ ಇದು ಬೇಗ ಶೆಲ್ಫ್ ಲೈಫ್ ಕೆಟ್ಟೋಗ್ಬಿಡುತ್ತೆ.
ಹೌದು. ಹ್ಞೂ
ಅದಕ್ಕೆ ಒಂದು 45 ಡೇಸ್ ಇರುತ್ತೆ. ಬೇರೆ ನೀವು ಯಾವುದೇ ತೊಗೋಬೋದು, ಗೋಧಿ ಬೂಸ ಆಗಿರ್ಬೋದು, ಕಾನ್ಸಂಟ್ರೇಟ್ ಫೀಡ್ ಯಾವುದೇ ಇರ್ಬೋದು, 45 ಡೇಸ್ ಇರುತ್ತೆ. ಇದಕ್ಕೆ ಒಂದು 10 ಡೇಸ್ 15 ಡೇಸ್ ಇರುತ್ತೆ ಅಷ್ಟೇ. ಆ ಥರ ಯೂಸ್ ಮಾಡ್ಕೋಬೋದು.
ಇದರಿಂದ ಆದಷ್ಟು ಬೇಗ ತಂದಿದ ತಕ್ಷಣ ಬೇಗ ಯೂಸ್.
ಹಾಂ, ಸೊ ನಾನು ಕನ್ಸಲ್ಟ್ ಮಾಡ್ದಂಗೆ ಇಬ್ಬರು ಮೂವರು ಡಾಕ್ಟ್ರು ಹೇಳಿದ್ರು ನನಗೆ, ಇದು ಕೆಟ್ಟಿದೆ ಅಂದರೆ ನೀವು ಯೂಸ್ ಮಾಡಬೇಡಿ, ತಿಪ್ಪೆಗೆ ಹಾಕ್ಬಿಡಿ, ಆ ಲಾಸ್ ಮಾಡ್ಕೊಳ್ಳಿ, ಪ್ರಾಬ್ಲಮ್ ಇಲ್ಲ, ಕೆಟ್ಟಿರೋದನ್ನ ಹಾಕಿ ಹಸು ಲಾಸ್ ಮಾಡ್ಕೋಬೇಡಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಸೊ ಇದನ್ನು ಚೆನ್ನಾಗಿದ್ದಾಗೆ ಯೂಸ್ ಮಾಡಿಕೊಂಡ್ರೆ ಬೆಟರು.
ಓಕೆ ಸರ್, ಈಗ ಸ್ಮೆಲ್ಲು ಈ ಥರ ಬರ್ತಿದೆಯಲ್ಲ, ಈಗ ಒಂಥರ ಬ್ರೆಡ್ ಬೇಕಿಂಗ್ ಸ್ಮೆಲ್ಲು.
ಹಾಂ ಸರ್, ಇವಾಗ ಸ್ಮೆಲ್ಲು ಸ್ವಲ್ಪ ನಾವು ಟಾಲ್ರೇಟ್ ಮಾಡ್ಬೋದು, ಚೆನ್ನಾಗಿದೆ, ಪ್ಲೆಸೆಂಟ್ ಆಗಿದೆ.
ಹ್ಞೂ ಹೌದು.
ಸೊ ಅದೇ ಇದು ಓಲ್ಡ್ ಆದಾಗ ಸ್ಮೆಲ್ಲು ಸ್ವಲ್ಪ ಹುಳಿ ಹುಳಿ ಥರ ಬರುತ್ತೆ, ನಮ್ಗೆ ಹುಳಿ ಮಜ್ಜಿಗೆ ಯಾವ ಥರ ಬರುತ್ತೆ ಆ ಥರ ಸ್ಮೆಲ್ ಬರುತ್ತೆ. ಸೊ ಆವಾಗ ಹಸುನು ತಿನ್ನೋದಕ್ಕೆ ಸ್ವಲ್ಪ ಡಿಲೇ ಮಾಡುತ್ತೆ.
ಓಕೆ. ಹಾಂ,
ಇವಾಗ ಆದರೆ ಫ್ರೆಶ್ ಸ್ಟಾರ್ಟಲ್ಲಿ ಚೆನ್ನಾಗಿ ಅಕ್ಸೆಪ್ಟ್ ಮಾಡ್ಕೊಂಡು ತಿನ್ನುತ್ತೆ.
ಓಕೆ. ಇದನ್ನು ಸಾಯಂಕಾಲ ಹಾಲು ಕರಿಯೋಕ್ಕೆ ಮುಂಚೆ ಕೊಡ್ತೀರಾ?
ಹಾಂ, ಬೆಳಗ್ಗೆ ಸಾಯಂಕಾಲ ಹಾಲು ಕರೆಯೋದಕ್ಕೆ ಮುಂಚೆ ಕೊಡ್ತೀವಿ, ಮಧ್ಯಾಹ್ನ ಖಾಲಿ ನೀರು ಕೊಡ್ತೀವಿ. ಇದು ಅದಾದಮೇಲೆ ಡ್ರೈ ಫೀಡು ಅಂದರೆ ಕಾನ್ಸಂಟ್ರೇಟ್ ಫೀಡ್ ಏನೈತೆ ಅದು ಸಪ್ರೇಟ್ ಕೊಡ್ತೀವಿ. ಅದೇ ಏನು ಹೇಳಿದ್ನಲ್ಲ, ನಾವು ಹ್ಯಾಟ್ಸನ್ಗೆ ಹಾಲು ಕೊಡ್ತಾ ಇರೋದ್ರಿಂದ ಹ್ಯಾಟ್ಸನ್ ಅವರು ಇದು ಅವ್ರದ್ದೇ ಇದು ಕಂಪ್ನಿ, ಸಂತೋಷ ಅಂತ ಹೇಳ್ಬಿಟ್ಟು ಫೀಡು.
ಹ್ಞೂ ಹ್ಞೂ
ಇದು ಬ್ಯಾಗ್ ಬಂದ್ಬಿಟ್ಟು 1320 ಇದೆ.
20 ರೂಪಾಯಿ.
1320 ರೂಪಾಯಿ.
ಇದರಲ್ಲಿ 20% ಪ್ರೋಟೀನ್ ಇದೆ.
ಹಾಂ
ಆಮೇಲೆ ಯೂರಿಯಾ ಯೂಸ್ ಮಾಡಿಲ್ಲ ಸರ್ ಇದರಲ್ಲಿ.
ಹಾಂ ಹಾಂ ಹಾಂ
ಯೂರಿಯಾ ಯೂಸ್ ಮಾಡಿಲ್ಲ ಅಂತ ಇದಿದೆ.
ಓಕೆ.
ಇದನ್ನು ನಮಗೆ ಅವರೇ ಡೆಲಿವರಿ ಕೊಡ್ತಾರೆ ಇಲ್ಲಿಗೆ, ನಾವು ಅಲ್ಲಿಗೆ ಅವ್ರಿಗೆ ಹಾಲು ಕೊಡೋದ್ರಿಂದ.
ಹ್ಞೂ
ಸೊ ನಾವು ಇದನ್ನು ಯೂಸ್ ಮಾಡ್ತಾಯಿದ್ದೀವಿ ಸರ್. ಈಗ ಹಸು ಇಷ್ಟಪಟ್ಟು ತಿನ್ನುತ್ತೆ ಇದನ್ನು ಕೂಡ.
ಹ್ಞೂ
ಇದನ್ನು ಡ್ರೈ ಆಗಿ ಕೊಡ್ತೀವಿ, ಡ್ರೈ ಫಾರ್ಮಲ್ಲಿ ಕೊಡ್ತೀವಿ. ಈ ಫೀಡ್ನ ಏನು ಮಾಡಬೇಕಂದ್ರೆ ಸರ್, ಡ್ರೈ ಫಾರ್ಮಲ್ಲಿ ಕೊಡೋದೇ ಬೆಸ್ಟು ಸರ್.
ಓಕೆ.
ಯಾಕೆಂದರೆ ಅಬ್ಸಾರ್ಪ್ಷನ್ ರೇಟ್ ಚೆನ್ನಾಗಿರುತ್ತೆ
ಇದು ಮಿನರಲ್ ಮಿಕ್ಸರ್ ಎರಡು ಮಿಕ್ಸ್ ಮಾಡಿ
ಸರ್. ಇಲ್ಲ, ಮಿನರಲ್ ಮಿಕ್ಸರು ಅದರಲ್ಲಿ ಕೊಟ್ಬಿಡ್ತೀವಿ, ವೆಟ್ ಕೇಕಲ್ಲಿ ಕೊಟ್ಬಿಡ್ತೀವಿ ವಾಟ್ರಲ್ಲಿ.
ಅದ್ರಲ್ಲಿ ಹಾಂ,
ಇದನ್ನು ಬರೀ ಫೀಡ್ ಮಾತ್ರ ಕೊಡ್ತೀವಿ, dry feed. Fat SNF problem ಏನಾದರೂ ಇದ್ದರೆ ಈ ಥರ ಕೊಡೋದ್ರಿಂದ ಸ್ವಲ್ಪ ಕಂಡೀಷನ್ ಚೆನ್ನಾಗಾಗುತ್ತೆ ಸರ್. ಫೀಡ್ ಈ ಥರ ಇದೆ.
ಇದರಲ್ಲಿ ಮಿಕ್ಸ್ಚರ್ ಆಫ್.
ನೋಡಿ ಸರ್, ಇಲ್ಲಿ ಕ್ರೂಡ್ ಪ್ರೋಟೀನು 20% ಇದೆ, ಕ್ರೂಡ್ ಫೈಬರ್ 3% ಇದೆ, ಕ್ಯಾಲ್ಶಿಯಂ ಮಿನರಲು 12%.
ಹ್ಞೂ ಮುಂಚೆ ಯಾವ್ದಾದ್ರು ಬೇರೆ ಕೊಡ್ತೀರಾ ಸರ್ ನೀವು?
ಸರ್, ನಾವು ಫಸ್ಟು ನಂದಿನಿ ಯೂಸ್ ಮಾಡ್ತಾಯಿದ್ವಿ.
ಹ್ಞೂ ಡಿಫ್ರೆನ್ಸ್ ಇದೆ.
ಸೊ ನಾವು ಅದಕ್ಕಿಂತ ಇದು ಡಿಫ್ರೆನ್ಸ್ ಇದೆ ಸರ್, ಕ್ವಾಲಿಟಿ ಚೆನ್ನಾಗಿದೆ.
ಓಕೆ. 1320 ರೂಪಾಯಿ ನಿಮಗೆ.
ಹಾಂ ಸರ್, ಈಗ ಅದಕ್ಕೆ ಇದಕ್ಕೆ ಒಂದು 100 ರೂಪಾಯಿ ಡಿಫ್ರೆನ್ಸ್ ಇದೆ ಸರ್.
ಓಕೆ.
ಈಗ ಅದು 1200ಗೆ ಬಂದಿದೆ.
ಹ್ಞೂ
ಅದಕ್ಕೆ ಇದಕ್ಕೆ ಒಂದು 100 120 ರುಪೀಸು ಡಿಫ್ರೆನ್ಸ್ ಇದೆ.
ಡಿಫ್ರೆನ್ಸ್ ಇದೆ.
ಬಟ್ ಬೇರೆ ಬೇರೆ ಕಂಪ್ನಿ ಇದೆ ಸರ್.
ಓಕೆ.
ನಾವು ಇಲ್ಲಿ ಹಾಲು ಕೊಡೋದ್ರಿಂದ ಇವ್ರದ್ದೇ ಯೂಸ್ ಮಾಡ್ತಾಯಿದ್ದೀವಿ.
ಹ್ಞೂ.